ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವಾಗ ನಮ್ಮ ಸೈಡೆಲ್ಲ ತೋಟದೆಲ್ಲ ಕಾಫಿ ಹಣ್ಣಿಗೆ ಬಂದಿದೆ. ಸೊ ಕೆಲವರು ತುಂಬ ಬೇಗ ಕುಯ್ತಾ ಇದ್ದಾರೆ. ನಮ್ಮದು ಸ್ವಲ್ಪ ರೋಬಸ್ಟ್ ಆಗಿರೋದ್ರಿಂದ ಸ್ವಲ್ಪ ನಿಧಾನ ಕುಯ್ಯೋದು. ಕೆಲವೊಂದು ಗಿಡ ತುಂಬ ಚೆನ್ನಾಗಿ ಹಣ್ಣಾಗಿದ್ದು ಅಂತ ಹೇಳ್ಬಿಟ್ಟು ನಾನು ಟಾರ್ಪಲ್ ಹಾಕ್ಕೊಂಡು ಹಣ್ಣು ಕುಯ್ತಾ ಇದ್ದೀನಿ. ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಹಣ್ಣು ಕುಯ್ಯುವಾಗಂತೂ ಪೂರ್ತಿ ಒಂದು ಗಿಡ ಪೂರ್ತಿ ಹಣ್ಣಾಗಿದ್ರಂತೂ ಕುಯ್ಬೇಕಾದ್ರೆ ಇರೋ ಖುಷಿ ಇದೆಯಲ್ಲ, ಇವತ್ತು ಆ ಖುಷಿ ನನಗಾಗ್ತಾಯಿದೆ. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಕಡ್ಡಿಗೂ ಹಾಕಿ ಎಳಿಬೇಕಾದ್ರೆ ಹಣ್ಣಿಂದು ಅದ್ರ ಖುಷಿನೇ ಒಂಥರ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ, ಒಂದು ಕಾಯಿ ಇರಲಿಲ್ಲ ಈ ಗಿಡದಲ್ಲಿ, ತುಂಬ ಚೆನ್ನಾಗಿ ಹಣ್ಣಾಗೋಗಿತ್ತು. ಹಾಗಾಗಿ ಕುಯ್ಯೋದಕ್ಕೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಈ ಖುಷಿನ ನಿಮ್ಮ ಹತ್ರನೂ ಒಂದು ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ಪೂರ್ತಿ ಆ ಗಿಡ ಕುಯ್ದಾದ್ಮೇಲೆ ನೋಡಿ ಗಿಡ ಹೇಗಾಗೋಯ್ತು ಅಂತ. ಸೊ ಅದೆಲ್ಲ ಕುಯ್ದಾಯಿತು. ಈಗ ಅದನ್ನು ಅದರೊಳಗಿದ್ದ ತರ್ಗು ಅಂದರೆ ಎಲೆ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಅದು ಹೇಗಾಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಹಣ್ಣು ಕುಯ್ಯೋದು ಬೇಕಾದ್ರೆ ಇರೋ ಖುಷಿ ಆ ಎಲೆಗಳನ್ನ ಎರಕ್ಬೇಕಾದ್ರೆ ಇರಲ್ಲ. ಯಾಕೆಂದರೆ ಇಷ್ಟೊಂದು ಬಿದ್ದಿದೆಯಲ್ಲ ಅಂತ ಹೇಳುತ್ತೆ. ಯಾಕೆಂದರೆ ಇನ್ನೊಂದು ಗಿಡಕ್ಕೆ ಹೋಗಬೇಕು ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಈ ಟಾರ್ಪಲ್ನ ಇನ್ನೊಂದು ಗಿಡಕ್ಕೆ ಹಾಕ್ಕೊಬೇಕು. ಜಾಸ್ತಿ ಆಗಿಬಿಟ್ರೆ ಮತ್ತೆ ಲಾಸ್ಟಿಗೆ ತುಂಬ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ಒಂದು ಎರಡೆರಡು ಗಿಡ ಆದ ತಕ್ಷಣ ಕ್ಲೀನ್ ಮಾಡ್ಕೊಂಬಿಡ್ಬೇಕು, ಆವಾಗ ಅಷ್ಟು ರಿಸ್ಕ್ ಅನಿಸಲ್ಲ. ಸೊ ನಾನು ಹಾಗೆ ಮಾಡ್ಕೋತಾ ಇದ್ದೀನಿ ನೋಡಿ. ಸೊ ಪಟ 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 ಅಂತ ಬೇಗ ಬೇಗ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ತುಂಬ ಲೇಟಾಗಿ ಹೋಗಿತ್ತು. ಮತ್ತು ಇನ್ನು ಮನೆ ಕೆಲಸಗಳಿರುತ್ತಲ್ಲ ಸಂಜೆ ಆದ ಮೇಲೆ. ಸೊ ಹಾಗಾಗಿ ಮನೆ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದೆ. ನೋಡಿ ಎಷ್ಟು ಧೈರ್ಯವಾಗಿ ಸೊಳ್ಳೆ ಕೂತ್ಕೊಂಡು <laughs> ರಕ್ತ ಕುಡಿತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಮನೆ ಹತ್ರ ಕೆಲವೊಂದು ಹೂವಿನ ಗಿಡದಲ್ಲಿ ಹೂವಾಗಿದ್ದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.